ಬ್ರೆಜಿಲ್ನ ಬೆಟ್ಟಗಳಿಂದ ನಮಸ್ಕಾರ. ಇದು ನನ್ನ ಹೆಂಡತಿ ಬೆಟ್ಸಿ ಮತ್ತು ಇದು ನನ್ನ ಸಹೋದರಿ ಮಿರಿಯಂ. ನಾನು ಯಾವುದನ್ನು ಹೆಚ್ಚು ಹೋಲುತ್ತದೆ? ನನ್ನ ಸಹೋದರಿ ಜೀವನಶೈಲಿಯ ಮೇಲೆ ಗಮನಹರಿಸುವ ವೈದ್ಯೆ. ಅವಳು ವಿವಾಹಿತ ಮತ್ತು ತಾಯಿಯಾಗಿದೆ. ನನ್ನ ಹೆಂಡತಿ ನೈಸರ್ಗಿಕ ವೈದ್ಯಶಾಸ್ತ್ರದ ಪ್ರಿಯತಮೆ. ಹಲವಾರು ಕೋರ್ಸ್ಗಳನ್ನು ಮಾಡಿದ್ದಾಳೆ ಮತ್ತು ಮೆಡ್ಸೆಟ್ ಎಂಬ ಸಂಘಟನೆಯ ಸ್ಥಾಪಕ ಮತ್ತು ನಿರ್ದೇಶಕಿ. ನಮ್ಮ ಮಗಳು ಡ್ಯಾನಿಯೆಲಾ, 12 ವರ್ಷಗಳು. ನೀವು ಕೆಲವೇ ಕ್ಷಣಗಳಲ್ಲಿ ಪರಿಚಯಿಸುತ್ತೀರಿ.
ನಮಸ್ಕಾರ ಸ್ನೇಹಿತರೆ, ನಾವು ತುಂಬಾ ಸಂತೋಷದಲ್ಲಿದ್ದೇವೆ. ನಾವು ಪೋರ್ಚುಗೀಸ್ ಮಾತನಾಡುತ್ತೇವೆ ಮತ್ತು ನಿಮ್ಮ ಭಾಷೆಗೆ ಅನುವಾದಿಸುತ್ತಿರುವ ತಂತ್ರಜ್ಞಾನಕ್ಕೆ ಕೃತಜ್ಞರಾಗಿದ್ದೇವೆ.
ನಾವು ಶಾರೀರಿಕ ಸುಖವನ್ನು ಮಾತ್ರವಲ್ಲ, ಆದರೆ ಸಂತೋಷ ಮತ್ತು ಆತ್ಮಶಾಂತಿಯನ್ನು ಕೂಡ ತಂದಿರುವ ವಿಷಯವನ್ನು ಹಂಚಿಕೊಳ್ಳಲು ಸಾಧ್ಯವಾಗಿರುವುದಕ್ಕೆ ಕೃತಜ್ಞತೆಯೊಂದಿಗೆ ಉಲ್ಲಾಸಿಸುತ್ತಿದ್ದೇವೆ. ಆರೋಗ್ಯವನ್ನು ಕಾಪಾಡುವ ಮುಖ್ಯ ಪ್ರೇರಣೆ ದೇವರ ಸಹಾಯದಿಂದ ಬರುತ್ತದೆ. ಇದರಿಂದ ನಾವು ದೇವರ ಶಬ್ದವನ್ನು ಕೇಳಲು ಮತ್ತು ಅರ್ಥಮಾಡಿಕೊಳ್ಳಲು ಹೆಚ್ಚು ಸ್ಪಷ್ಟ ಮತ್ತು ಸೂಕ್ಷ್ಮ ಮನಸ್ಸು ಹೊಂದಬಹುದು.
ಪ್ರಭು ದೇವರು ತನ್ನ ಶಬ್ದದಲ್ಲಿ ಮತ್ತು ಎಲೆನ್ ವೈಟ್ ಅವರ ಪುಸ್ತಕದಲ್ಲಿ ಪ್ರೇರಣೆಯ ಮೂಲಕ ನಮಗೆ ಆರೋಗ್ಯದ ವಿವರವಾದ ಕೈಪಿಡಿಯನ್ನು ನೀಡಿದ್ದಾರೆ. ಇದನ್ನು ಈ ವಿಡಿಯೋನ ವಿವರಣೆಯಲ್ಲಿ ನೀಡುತ್ತೇವೆ. ಶಾರೀರಿಕ, ಮಾನಸಿಕ ಮತ್ತು ಆತ್ಮಿಕ ಚೇತರಿಕೆಯನ್ನು ಹುಡುಕುತ್ತಿರುವ ಎಲ್ಲರಿಗೂ ನಾವು ಶಿಫಾರಸು ಮಾಡುತ್ತೇವೆ. ದೇವರ 8 ನೈಸರ್ಗಿಕ ಔಷಧಿಗಳು: ಆಹಾರ, ವ್ಯಾಯಾಮ, ನೀರು, ಸೂರ್ಯ, ಶ್ರದ್ಧೆ, ಶುದ್ಧ ವಾಯು, ವಿಶ್ರಾಂತಿ, ದೇವರಲ್ಲಿ ವಿಶ್ವಾಸ.
ಆಹಾರ.
ಆದ್ದರಿಂದ ಮಿರಿಯಂ ಪೋಷಣೆಯ ತತ್ವಗಳ ಬಗ್ಗೆ ಕಾಮೆಂಟ್ ಮಾಡಿ. ಸಂಸ್ಕೃತಿಯ ಹೊರತಾಗಿ ಪ್ರತಿ ದೇಶದ ನಿರ್ದಿಷ್ಟ ಆಹಾರ ಪದ್ಧತಿ ನೀವು ಸರಿಹೊಂದಿಸಬಹುದು, ಮಾರ್ಪಡಿಸಬಹುದು ಅಥವಾ ಹಾನಿಕಾರಕವನ್ನು ಅಮಾನತುಗೊಳಿಸಬಹುದು. ಮತ್ತು ಒಂದು ಶಿಫಾರಸು: ಕುಟುಂಬದೊಂದಿಗೆ ತೀವ್ರ ಬದಲಾವಣೆ ಮಾಡಬೇಡಿ. ಸಕಾರಾತ್ಮಕ ಅನುಭವ ಮತ್ತು ಪ್ರೇರಕ ನೆನಪುಗಳನ್ನು ಹೊಂದಲು ಬುದ್ಧಿವಂತಿಕೆಗಾಗಿ ದೇವರನ್ನು ಕೇಳಿ. ಕೆಲವು ರೆಸಿಪಿಗಳನ್ನು ಪರೀಕ್ಷಿಸಿ ಮತ್ತು ಹಂತ ಹಂತವಾಗಿ ಹೊಸ ಪರಿಕಲ್ಪನೆಗಳನ್ನು ಪರಿಚಯಿಸಿ.
ಕೆಲವು ಮೂಲ ತತ್ವಗಳು. ಜೆನೆಸಿಸ್ 1:29 ನಮಗೆ ಸೃಷ್ಟಿಕರ್ತನ ಕೈಗಳಿಂದ ಹೊಸದಾಗಿ ಬಂದ ಪರಿಪೂರ್ಣ ಆಹಾರ ಪಟ್ಟಿ ನೀಡುತ್ತದೆ. ಆಡಮ್ ಮತ್ತು ಈವ್ ಅವರ ಮೊದಲ ಊಟಕ್ಕೂ ಮುಂಚೆಯೇ ಹಣ್ಣುಗಳು, ಧಾನ್ಯಗಳು, ಬೀಜಗಳು, ಕಾಯಿ, ಮುಂದೆ ತರಕಾರಿಗಳು ಮತ್ತು ಬೇರುಗಳನ್ನು ಪರಿಚಯಿಸಲಾಯಿತು. ಅತ್ಯಂತ ಸಂಪೂರ್ಣವಾದ ನಾರುಗಳಲ್ಲಿ ಸಮೃದ್ಧವಾದ ಆಹಾರವನ್ನು ಪ್ರಯತ್ನಿಸಿ.
ನೀವು ಕಚ್ಚಾ ತಿನ್ನಬಹುದಾದದ್ದೆಲ್ಲ ಅದನ್ನು ಕಚ್ಚಾಗೆ ತಿನ್ನಲು ಪ್ರಯತ್ನಿಸಿ.
ಫೈಬರ್ ಹೃದ್ರೋಗ, ಕ್ಯಾನ್ಸರ್, ಮಧುಮೇಹ ಮತ್ತು ಬೊಜ್ಜು ಅಪಾಯವನ್ನು ಕಡಿಮೆ ಮಾಡುತ್ತದೆ. ಫೈಬರ್ ಎಲ್ಲಿ ಸಿಗುತ್ತದೆ? ಪ್ರತಿದಿನ ಹಣ್ಣುಗಳು ಮತ್ತು ತಾಜಾ ತರಕಾರಿಗಳನ್ನು ಕಚ್ಚಾ ತಿನ್ನುವುದು, ಬೀಜಗಳನ್ನು ಹುಟ್ಟಿಸುವುದು ಉತ್ತಮ ಆಯ್ಕೆಯಾಗಿದೆ. ಬಿಳಿಯ ಬದಲಿಗೆ ಧಾನ್ಯಗಳು, ಅಕ್ಕಿ ಮತ್ತು ಸಂಪೂರ್ಣ ಗೋಧಿ ಬ್ರೆಡ್ ಅನ್ನು ಹೆಚ್ಚು ಸೇವಿಸಿ. ಕಾಳು, ಮೆಣಸು, ಕಾಯಿ ಮತ್ತು ಬೀಜಗಳು, ಎಲೆಗಳು ಮತ್ತು ತರಕಾರಿಗಳು.
ಮೂವರು ಭೋಜನಗಳನ್ನು ಹೆಚ್ಚು ಯೋಜಿಸಬೇಡಿ. ಮೊದಲದು ಬೆಳಿಗ್ಗೆ ರಾಜನಂತೆ ಹೆಚ್ಚು ಸಮೃದ್ಧವಾಗಿರಲಿ. ಎರಡನೇ ಭೋಜನ ಮಧ್ಯಾಹ್ನದ ಆರಂಭದಲ್ಲಿ ರಾಜನಂತೆ. ಮೂರನೇ ಭೋಜನವು ಸಂಜೆ ಕೊನೆಗೆ ತಿನ್ನುವಾಗ ಅದು ಬಡವನಂತೆ ಕಡಿಮೆ ಪ್ರಮಾಣದಲ್ಲಿ ಮತ್ತು ಸುಲಭವಾಗಿ ಜೀರ್ಣವಾಗುವಂತೆ ಇರಲಿ. ಹಣ್ಣುಗಳು ಉತ್ತಮ ಆಯ್ಕೆ ಮತ್ತು ಸುಟ್ಟ ಬ್ರೆಡ್ ಮಧ್ಯಂತರದಲ್ಲಿ ತಿನ್ನಬೇಡಿ. ಕೇವಲ ನೀರು ಕುಡಿಯಿರಿ. ಉತ್ತಮ ಜೀರ್ಣಕ್ಕಾಗಿ ಭೋಜನಗಳ ನಡುವೆ 5 ಗಂಟೆಗಳ ಅಂತರ ಇರಬೇಕು. ಹೆಚ್ಚಿನ ಜನರು ಬೆಳಿಗ್ಗೆ ಮತ್ತು ಮಧ್ಯಾಹ್ನದ ಊಟ ಮಧ್ಯಾಹ್ನದ ಸಮಯದಲ್ಲಿ ಒಂದೇ ಎರಡು ಭೋಜನಗಳನ್ನು ತಿನ್ನುವುದರಿಂದ ಬಹಳ ಉತ್ತಮವಾಗಿ ಅನುಭವಿಸುತ್ತಾರೆ. ಖಾಸ್ತಾಗಿ ನೀವು ಹೆಚ್ಚು ಕುಳಿತಿರುವ ಜೀವನಶೈಲಿಯಲ್ಲಿದ್ದರೆ ಮತ್ತು ಶರೀರದಲ್ಲಿ ಸಾಕಷ್ಟು ಶಕ್ತಿ ಸಂಗ್ರಹಿಸಿದ್ದರೆ. ಮನೆಯಲ್ಲಿ ನಾವು ಬೆಳಿಗ್ಗೆ 8 ಗಂಟೆಗೆ ಮತ್ತು ಮಧ್ಯಾಹ್ನ 2 ಗಂಟೆಗೆ ನಮಗೆ ತೃಪ್ತಿ ಮತ್ತು ಶಕ್ತಿ ನೀಡುವಷ್ಟು ಆಹಾರ ತಿನ್ನುತ್ತೇವೆ. ಮೂಡಲಾದ ಆಹಾರವನ್ನು ತಿನ್ನುವ ನಂತರ ನಡೆಯುವುದು ಯಾವಾಗಲೂ ಆಸಕ್ತಿದಾಯಕವಾಗಿದೆ.
ರಕ್ತದಲ್ಲಿ ಸಕ್ಕರೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಈಗ ಒಂದು ಪ್ರಶ್ನೆ, ನಾನು ಈ ಮಾಂಸ ಅಥವಾ ಹಾಲು ನೀಡಲು ಹಸು ಖರೀದಿಸಲು ಹಣವಿಲ್ಲದಿದ್ದರೆ ಏನು?
ನಿನ್ನ ಆರೋಗ್ಯಕ್ಕೆ ಉತ್ತಮ. ನೀವು ಗೊತ್ತೇ, ಯಾವುದೇ ಪ್ರಾಣಿ ಮೂಲದ ಆಹಾರ, ಮಾಂಸ, ಕೋಳಿ, ಮೀನು, ಚೀಸ್, ಹಾಲು, ಮೊಟ್ಟೆ ಇತ್ಯಾದಿ ಬಗ್ಗೆ ಮಾತನಾಡಿದಾಗ ನಾವು ಹೆಚ್ಚು ತಿನ್ನದಂತೆ ಮಾಡಿದರೆ ಅದು ಉತ್ತಮ. ನಮ್ಮ ಕುಟುಂಬವು ಶಾಕಾಹಾರವನ್ನು ಆಯ್ಕೆ ಮಾಡಿದೆ. ನೀವು ನೋಡಿ, ಕೊಲೆಸ್ಟ್ರಾಲ್ ಲೈಂಗಿಕ ಹಾರ್ಮೋನ್ಗಳನ್ನು ರೂಪಿಸಲು ಅಗತ್ಯವಿರುವ ಮೂಲಭೂತ ಪದಾರ್ಥ. ಎಸ್ಟ್ರೋಜನ್, ಪ್ರೊಜೆಸ್ಟೆರೋನ್, ಟೆಸ್ಟೋಸ್ಟೆರೋನ್. ಕೊಲೆಸ್ಟ್ರಾಲ್ ಅನ್ನು ಹೆಚ್ಚು ತಿನ್ನಿದಾಗ ಹಾರ್ಮೋನಲ್ ಅಸಮತೋಲನವು ಹೆಚ್ಚು ಉಂಟಾಗುತ್ತದೆ. ಇದು ಪುನರಾವೃತ ಅಂಗಗಳಲ್ಲಿ ಕ್ಯಾನ್ಸರ್ ಅನ್ನು ಉತ್ತೇಜಿಸುತ್ತದೆ. ಮಹಿಳೆಯರಲ್ಲಿ ಮುಖ್ಯವಾಗಿ ಹಾಲು ಗ್ರಂಥಿಗಳು, ಓವರಿಯಗಳು, ಗರ್ಭಾಶಯ ಮತ್ತು ಪುರುಷರಲ್ಲಿ ಶ್ರೇಣಿಯ ಕ್ಯಾನ್ಸರ್ ಮತ್ತು ಪ್ರೋಸ್ಟೇಟ್ ಕ್ಯಾನ್ಸರ್.
ಮೊಟ್ಟೆಗಳ ಹೆಚ್ಚಾದ ಬಳಕೆ ಮುಂಚಿನ ವಯಸ್ಸಿನಲ್ಲಿ ಬೆಳೆಯುವಿಕೆಗೆ ಸಹಾಯ ಮಾಡುತ್ತದೆ. ಇದು ಕಿಶೋರ್ ವಯಸ್ಸಿನ ಸೂಕ್ತ ಸಮಯಕ್ಕಿಂತ ಮುಂಚೆಯೇ ಆಗುತ್ತದೆ.
ಈ ಪ್ರಾಣಿ ಮೂಲದ ಆಹಾರಗಳು ಆಮ್ಲೀಯವಾಗಿದ್ದು ಜಂಟಿಗಳಲ್ಲಿನ ನೋವುಗಳನ್ನು ಉತ್ತೇಜಿಸುತ್ತವೆ. ಇದು ಸ್ವಯಂ ರೋಗ ಮತ್ತು ರ್ಯೂಮಟಿಕ್ ಕಾಯಿಲೆಗಳ ಲಕ್ಷಣವಾಗಿದೆ.
ಸಕ್ಕರೆಯ ಬಳಕೆಯನ್ನು ಕನಿಷ್ಠಕ್ಕೆ ಕಡಿಮೆ ಮಾಡಿ. ಇದು ಶ್ವೇತ ರಕ್ತಕಣದ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತದೆ. ಇದು ಇಮ್ಯೂನ್ ವ್ಯವಸ್ಥೆಯ ರಕ್ಷಣಾ ಸೈನಿಕ. ಅಂದರೆ ಆಕ್ರಮಣಕಾರಿಯಾದ ಬ್ಯಾಕ್ಟೀರಿಯಾವನ್ನು ತಿನ್ನಲು ಅಥವಾ ಫಾಗೋಸೈಟಿಂಗ್ ಮಾಡಲು. ಶರ್ಕರೆಯನ್ನು ತೆಗೆದುಕೊಳ್ಳದೇ ಇದ್ದರೆ ಒಂದು ಶ್ವೇತ ರಕ್ತಕಣವು ಅರ್ಧ ಗಂಟೆಯಲ್ಲಿ 14 ಬ್ಯಾಕ್ಟೀರಿಯಾವನ್ನು ನಾಶಿಸಲು ಸಾಧ್ಯವಾಗುತ್ತದೆ. ಕೇವಲ 6 ಟೀ ಚಮಚ ಸಕ್ಕರೆಯೊಂದಿಗೆ ಚಟುವಟಿಕೆಯು ಕೇವಲ 10 ಬ್ಯಾಕ್ಟೀರಿಯಾಗಳಿಗೆ ಇಳಿಯುತ್ತದೆ. 12 ಚಮಚ ಶರ್ಕರೆಯೊಂದಿಗೆ ಇದು ಒಂದು ಕಪ್ ಸೋಡಾ ಸಮಾನವಾಗಿದೆ. ಕೇವಲ 5.5 ಬ್ಯಾಕ್ಟೀರಿಯಾವನ್ನು 30 ನಿಮಿಷಗಳಲ್ಲಿ ಹಿಡಿಯಲಾಗುತ್ತದೆ. 24 ಚಮಚ ಶರ್ಕರೆಯೊಂದಿಗೆ ಒಂದು ಐಸ್ ಕ್ರೀಮ್, ಒಂದು ಶ್ವೇತ ರಕ್ತಕಣವು ಕೇವಲ ಒಂದು ಬ್ಯಾಕ್ಟೀರಿಯಾವನ್ನು ನಾಶಿಸುವ ನಿರೀಕ್ಷೆ ಇದೆ. ಹೀಗಾಗಿ ಶರ್ಕರೆಯ ಬಳಕೆ ಕಡಿಮೆ ಇರುವ ವ್ಯಕ್ತಿಗಳಿಗೆ ಸೋಂಕು ಕಾಯಿಲೆಗಳ ಸಂಭವನೀಯತೆ ಕಡಿಮೆ ಎಂದು ನಾವು ನಿರ್ಣಯಿಸಬಹುದು.
ವ್ಯಾಯಾಮ. ವ್ಯಾಯಾಮಕ್ಕೆ ಉತ್ತಮ ಉದಾಹರಣೆ, ಅದನ್ನು ಚೆನ್ನಾಗಿ ಅಭ್ಯಾಸ ಮಾಡುವವರು ನನ್ನ ಪತಿ. ಅವನು ಶ್ರಮದಾಯಕ ವ್ಯಾಯಾಮ ಮಾಡಲು ಇಷ್ಟಪಡುತ್ತಾನೆ. ಅವನು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಎಂಜಿನಿಯರಿಂಗ್ ಅಧ್ಯಯನ ಮಾಡಿದ ನಂತರ ಬ್ರೆಜಿಲ್ಗೆ ಬಂದು ಈಗ ಬಹಳಷ್ಟು ಬಾಳೆಹಣ್ಣು ಮರಗಳನ್ನು ನೆಡುವನು.
ನಾನು ಚಿಕ್ಕವನಿದ್ದಾಗ, ನಾನು 14 ವರ್ಷದವನಿದ್ದಾಗ, ನಾನು ಓಟ, ಜಾಗಿಂಗ್, ಓಟವನ್ನು ಇಷ್ಟಪಟ್ಟೆ. ಹಾಗಾಗಿ ನಾನು ಗುರಿಗಳನ್ನು ಇಟ್ಟುಕೊಂಡು ಯೋಚಿಸಿದೆ, ಆ ಕಾರು ನನ್ನ ಕಡೆಗೆ ಬಂದಾಗ ನಾನು ಆ ಕಂಬದ ಮೇಲೆ ಇರಬೇಕು. ಹೀಗಾಗಿ ಇದು ನನಗೆ ಹೆಚ್ಚುವರಿ ಶಕ್ತಿ ನೀಡುತ್ತಿತ್ತು. ದೈಹಿಕ ವ್ಯಾಯಾಮವು ಹೃದಯವನ್ನು ಬಲಪಡಿಸುತ್ತದೆ, ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ, ಹೆಚ್ಚುವರಿ ಕ್ಯಾಲೋರಿಗಳನ್ನು ಬರ್ನ್ ಮಾಡುತ್ತದೆ ಮತ್ತು ತೂಕವನ್ನು ಕಳೆದುಕೊಳ್ಳಲು ಸಹಾಯ ಮಾಡುತ್ತದೆ. ಇದು ನನಗೆ ಅಲ್ಲ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ವಿವಿಧ ವ್ಯಾಯಾಮಗಳನ್ನು ಆರಿಸಿ, ಮೇಲಾಗಿ ಹೊರಾಂಗಣದಲ್ಲಿ ಮತ್ತು ಸೂರ್ಯನಲ್ಲಿ. ಮಂದವಾಗಿ ಪ್ರಾರಂಭಿಸಿ ಮತ್ತು ಹಂತ ಹಂತವಾಗಿ ಹೆಚ್ಚಿಸುತ್ತಿರಿ. ಆದರೆ ಇದು ನಿಯಮಿತವಾಗಿರಬೇಕು, ದಿನಕ್ಕೆ ಕನಿಷ್ಠ 30 ನಿಮಿಷ ಶ್ರಮಿಸುತ್ತಾ ಮತ್ತು ಹೃದಯವು ವೇಗವಾಗಿ ಹೊಡೆದು ಹೋಗುತ್ತಾ. ನಿಜವಾದ ವ್ಯಾಯಾಮ ಅಥವಾ ಹೆಚ್ಚು ಶ್ರಮದಾಯಕವಾದ ವ್ಯಾಯಾಮವಾಗಿದ್ದರೆ ವಾರಕ್ಕೆ 2 ಅಥವಾ 3 ಬಾರಿ ಮಾಡಬಹುದು.
ಸ್ವಿಟ್ಜರ್ಲ್ಯಾಂಡ್ನಲ್ಲಿ ನಾನು ಯುವಕನಾಗಿದ್ದಾಗ ಬಹಳಷ್ಟು ಮಳೆ ಬೀಳುತ್ತಿತ್ತು. ಆದ್ದರಿಂದ ನಾನು ಒಳಾಂಗಣ ಈಜುಕೋಣದಲ್ಲಿ ಈಜಲು ಹೋಗುವುದು ಇಷ್ಟಪಡುವೆ. ಆದರೆ ಹೊರಗೆ ಸೂರ್ಯನ ಬೆಳಕಿನಲ್ಲಿ, ತೋಟದಲ್ಲಿ ಮತ್ತು ಉಪಯುಕ್ತ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಾಗ ಇದು ಬಹಳ ಸಂತೋಷಕರವಾಗಿದೆ. ನಾವು ಉತ್ತಮ ಫಲಗಳನ್ನು ಕಲೆಹಾಕಬಹುದು. ಮೊದಲನೆಯದಾಗಿ, ಊಟದ ನಂತರ ನಡೆಯುವುದು ಉತ್ತಮವಾಗಿದೆ, ಏಕೆಂದರೆ ಇದು ಆಹಾರವನ್ನು ಉತ್ತಮವಾಗಿ ಹೂಡಲು ಸಹಾಯ ಮಾಡುತ್ತದೆ.
ಧನ್ಯವಾದಗಳು ಡ್ಯಾನಿಯಲ್. ಶಕ್ತಿಯುತ ಕ್ರಿಯೆಯ ನಂತರ ಶರೀರವು ನೀರನ್ನು ಕೇಳುತ್ತದೆ. ಹೀಗಾಗಿ ಮಿರಿಯಂ, ಈ ಔಷಧಿಯ ಪ್ರಯೋಜನಗಳನ್ನು ವಿವರಿಸು.
ನಾವು ಎಲ್ಲ ಜೀವಿಗಳೇ ನೀರಿನ ಮೇಲೆ ಅವಲಂಬಿತವಾಗಿದ್ದೇವೆ. ಶರೀರದ ಪ್ರತಿಯೊಂದು ಕಾರ್ಯವು ದ್ರವ ಸ್ಥಿತಿಯಲ್ಲಿ ನಡೆಯುತ್ತದೆ. ನಮ್ಮ ಉಸಿರಾಟದ ಮೂಲಕ ಉಸಿರನ್ನು ಹೊರಹಾಕುವಾಗ ಮತ್ತು ಮೂತ್ರದ ಮೂಲಕ ನೀರಿನ ಅಗತ್ಯವಿದೆ ಮತ್ತು ಇದನ್ನು ಪುನಃ ತುಂಬಿಸಬೇಕು. ಬಹಳಷ್ಟು ಬಾರಿ ಸಾಮಾನ್ಯ ಸಮಸ್ಯೆಗಳಾದ ತಲೆನೋವು, ಹೊಟ್ಟೆ ಬಿಗಿದಿರುವುದು ಮತ್ತು ಬೆನ್ನುದೊಡ್ಡದ ಕೆಲವು ಸಮಸ್ಯೆಗಳು ಸಾಕಷ್ಟು ನೀರು ಕುಡಿಯುವುದರಿಂದ ಸುಲಭವಾಗಿ ಕಡಿಮೆ ಮಾಡಬಹುದು. ನೀರು ಬಣ್ಣಹೀನ ಮತ್ತು ವಾಸನೆಯಿಲ್ಲದಿದ್ದರೆ ನಾವು ಸಾಕಷ್ಟು ಕುಡಿಯುತ್ತಿದ್ದೇವೆ ಎಂಬುದಕ್ಕೆ ಇದು ಉತ್ತಮ ಸೂಚಕ. ಒಬ್ಬ ವಯಸ್ಕನಿಗೆ ದಿನಕ್ಕೆ 2 ಲೀಟರ್ ಕನಿಷ್ಠವಾಗಿದೆ. ಇತ್ತೀಚೆಗೆ ನಾನು ನನ್ನ ನೀರಿನ ಸೇವನೆಯನ್ನು 3 ಲೀಟರ್ಗಳಿಗೆ ಹೆಚ್ಚಿಸಿದೆ ಮತ್ತು ಇದು ಊಟದ 2 ಗಂಟೆಗಳ ನಂತರದಿಂದ ಮುಂದಿನ ಊಟದ ಅರ್ಧ ಗಂಟೆ ಮುಂಚೆ ಕುಡಿಯಬೇಕು. ನಾನು ಈ ದಿನಚರಿಯನ್ನು ಇಷ್ಟಪಡುತ್ತೇನೆ. ಮೂಡಲಾಗಿ ಎದ್ದಾಗ ಬೆಳಗಿನ ಉಪಾಹಾರಕ್ಕೆ ಅರ್ಧ ಗಂಟೆ ಮುಂಚೆ 2ರಿಂದ 4 ಕಪ್ ನೀರು ಕುಡಿಯಲು ಯೋಜಿಸಿ. ಉಪಾಹಾರ ಮತ್ತು ಮಧ್ಯಾಹ್ನ ಭೋಜನದ ನಡುವೆ ಇನ್ನೂ 2ರಿಂದ 4 ಕಪ್. ಮಧ್ಯಾಹ್ನ ಭೋಜನದ ನಂತರ 2 ಗಂಟೆಗಳ ನಂತರ ಮತ್ತೆ ಕುಡಿಯಲು ಪ್ರಾರಂಭಿಸಿ. ಮಲಗುವ ಮುಂಚೆ ಕೊನೆಯ ಕಪ್ಪನ್ನು ಉತ್ತಮವಾಗಿ ಲೆಕ್ಕಹಾಕಲು ಪ್ರಯತ್ನಿಸಿ. ಇದರಿಂದ ನಿಮ್ಮ ರಾತ್ರಿ ಹೆಚ್ಚು ವ್ಯತ್ಯಾಸವಿಲ್ಲ.
ಮಿರಿಯಂ, ಹೊರಗೆ ನೀರಿನ ಬಳಕೆ ಬಗ್ಗೆ ಏನು? ನೀವು ಇಷ್ಟಪಡುವ ವಿಷಯವೆಂದು ನಾನು ಭಾವಿಸುತ್ತೇನೆ, ತಂಪಾದ ನೀರು.
ಹೌದು, ಆದರೆ ಚೆನ್ನಾಗಿ ಬಿಸಿ ನೀರಿನಲ್ಲಿ ಕೆಲವು ನಿಮಿಷಗಳ ಕಾಲ ಸ್ನಾನ ಮಾಡಿದ ನಂತರ. ಅಂತಿಮವಾಗಿ, ದಿನಕ್ಕೆ ಒಂದು ಬಾರಿಗೆ ಸ್ನಾನ ಮಾಡುವುದು ಸಾಧ್ಯವಾದಷ್ಟು ಹೆಚ್ಚು ಶಕ್ತಿದಾಯಕವಾಗಿದೆ ಮತ್ತು ನಾನು ಬಿಸಿ ನೀರಿನಿಂದ 2ರಿಂದ 3 ನಿಮಿಷ ಮತ್ತು ತಂಪಾದ ನೀರಿನಿಂದ ಅರ್ಧದಿಂದ 1 ನಿಮಿಷದ ವ್ಯತ್ಯಾಸವನ್ನು ಪ್ರೋತ್ಸಾಹಿಸಲು ಇಷ್ಟಪಡುತ್ತೇನೆ.
ನಾವು ಇದನ್ನು ಪ್ರತಿದಿನವೂ ನಮ್ಮ ಮಗಳೊಂದಿಗೆ ಅವಳು ಹುಟ್ಟಿದಾಗಿನಿಂದಲೇ ಅಭ್ಯಾಸ ಮಾಡುತ್ತಿದ್ದೇವೆ ಮತ್ತು ಇದು ಇಮ್ಯೂನ್ ವ್ಯವಸ್ಥೆಯ ರಕ್ಷಣೆಯನ್ನು ಬಹಳ ಉತ್ತಮವಾಗಿ ಬೆಂಬಲಿಸುತ್ತದೆ. ದಿನನಿತ್ಯದಲ್ಲಿ ನಾವು ಬಿಸಿ ಮತ್ತು ತಂಪಿನ ವಿನಿಮಯಕ್ಕೆ ಮಾತ್ರ ಸೀಮಿತವಾಗಿದ್ದೇವೆ. ಆದರೆ ಸೋಂಕಿನ ಮೊದಲ ಸಂಕೇತದಲ್ಲಿ ನಾವು ವಿನಿಮಯಗಳನ್ನು ಹೆಚ್ಚಿಸುತ್ತೇವೆ. ಶರೀರದಲ್ಲಿ ಸಸ್ಯದ ಎಣ್ಣೆ ಬಳಸಿ ಮಸಾಜ್ ಮಾಡು, ವಿಶೇಷವಾಗಿ ಬೆನ್ನುದೊಡ್ಡದ ಪ್ರದೇಶದಲ್ಲಿ. ಈ ಯಾಂತ್ರಿಕ ಪ್ರೇರಣೆ ಸಂತೋಷದ ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡುತ್ತದೆ.
Luz solar, Daniela.
ಈ ಮುಂದಿನ ಔಷಧಿ ಪ್ರಕೃತಿಯ ಅತ್ಯಂತ ಚಿಕಿತ್ಸಕ ಅಂಶಗಳಲ್ಲಿ ಒಂದಾಗಿದೆ ಮತ್ತು ಇದು ಥೆರಪಿಯಾಗಿ ಅಲ್ಪವಾಗಿ ಅರ್ಥೈಸಲ್ಪಟ್ಟ ಮತ್ತು ಬಳಸಲ್ಪಟ್ಟದ್ದಾಗಿದೆ. ಅದು ಸೂರ್ಯನ ಬೆಳಕು. ನನ್ನ ಸೊಸೆ ಡೇನಿಯಲಾ ಈ ಔಷಧಿಯ ಪ್ರಯೋಜನಗಳನ್ನು ನಮಗೆ ತಿಳಿಸಿ. ಅಂತಹ ಸುಂದರವಾದ ಚರ್ಮದೊಂದಿಗೆ ನೀವು ಸೂರ್ಯನಿಗೆ ಒಡ್ಡಿಕೊಳ್ಳಲು ಭಯಪಡುತ್ತೀರಾ?
ಇಲ್ಲ ತಾಯಿ, ಸೂರ್ಯನ ಬೆಳಕು ಶತ್ರು ಅಲ್ಲ. ಆದರೆ ನಾವು ಅದರ ಪ್ರಯೋಜನಗಳನ್ನು ಹೇಗೆ ಪಡೆಯುವುದು ಎಂಬುದನ್ನು ತಿಳಿಯಬೇಕು. ಈ ರೀತಿ ಬಣ್ಣಹೀನ ಚರ್ಮವಿರುವ ಜನರು, ನಾನು ಹಾಗೆ, 10 ನಿಮಿಷಗಳಿಂದ ಪ್ರಾರಂಭಿಸಬೇಕು ಮತ್ತು ಹಂತ ಹಂತವಾಗಿ ಹೆಚ್ಚಿಸಬೇಕು. ಚರ್ಮವನ್ನು ಸೂರ್ಯನ ಬೆಳಕನ್ನು ನೇರವಾಗಿ ಸ್ವೀಕರಿಸಲು ಉತ್ತಮವಾಗಿ ತಯಾರಿಸುತ್ತಾ. ಸುಟ್ಟು ಹೋಗದಂತೆ ನಾವು ಯಾವಾಗಲೂ ಬಹಳ ಜಾಗರೂಕರಾಗಿರಬೇಕು.
ನೀವು ತಿಳಿದಿದ್ದೀರಾ, ಆಹಾರವು ಸೂರ್ಯನ ಪ್ರತಿಕ್ರಿಯೆಯೊಂದಿಗೆ ಸಂಬಂಧಿತವಾಗಿದೆ. ಕಡಿಮೆ ಕೊಬ್ಬು, ಕಡಿಮೆ ಪ್ರೋಟೀನ್ ಆಹಾರವನ್ನು ಸೇವಿಸಿ. ಕೋಣಗಳಲ್ಲಿ ಕೆಲವು ಅಧ್ಯಯನಗಳು ನಡೆಸಲಾಯಿತು. ಅಲ್ಲಿ ಅವರಲ್ಲಿ ಒಂದನ್ನು ಕಚ್ಚಾ ತರಕಾರಿಗಳ ಆಹಾರಕ್ಕೆ ಒಳಪಡಿಸಲಾಯಿತು ಮತ್ತು ಇನ್ನೊಂದು ಗುಂಪನ್ನು ಕೊಬ್ಬಿದ ಮತ್ತು ಪ್ರಾಣಿ ಪ್ರೋಟೀನ್ ಇರುವ ಆಹಾರವನ್ನು ನೀಡಲಾಯಿತು. ನಂತರ ಅವರು ಎರಡು ಗುಂಪುಗಳನ್ನು ನೇರಳಾತೀತ ಕಿರಣಗಳಿಗೆ ಒಡ್ಡಿದರು ಮತ್ತು ಕೊಬ್ಬಿನ ಆಹಾರದಲ್ಲಿರುವ ಮೊಲೆಗಳು ಚರ್ಮದ ಕ್ಯಾನ್ಸರ್ ಅನ್ನು ಅಭಿವೃದ್ಧಿಪಡಿಸಿದವು. ಕಚ್ಚಾ ತರಕಾರಿಗಳ ಆಹಾರ ತಿನ್ನುವ ಕೋಣಗಳು ರಕ್ಷಿತವಾಗಿದ್ದವು. ಕೊಬ್ಬಿದ ಆಹಾರವನ್ನು ತಿನ್ನುವ ಜನರು ಚರ್ಮದ ಕ್ಯಾನ್ಸರ್ ಅನ್ನು ಹೆಚ್ಚು ಶೀಘ್ರವಾಗಿ ಅಭಿವೃದ್ಧಿಪಡಿಸುತ್ತಾರೆ.
ಎಂತಹ ಕರುಣೆ! ಆದರೆ ಇದು ಬಹಳ ಆಸಕ್ತಿದಾಯಕ. ಹುಲ್ಲು ಮತ್ತು ಒಣಹುಲ್ಲಿನ ಹೆಚ್ಚಿನ ಫೈಬರ್ ಆಹಾರದಿಂದ ಬನ್ನಿಗಳು ಸಹ ಪ್ರಯೋಜನ ಪಡೆಯುತ್ತವೆ.
ಮರುದಿನದ ಮತ್ತೊಂದು ಪ್ರಮುಖ ಅಂಶವೆಂದರೆ ಕಣ್ಣುಗಳು ಸಂಪೂರ್ಣ ಬೆಳಕಿನ ಸ್ಪೆಕ್ಟ್ರಮ್ ಅನ್ನು ಪಡೆಯಬೇಕು. ಆದರೆ ಕಣ್ಣುಗಳಿಗೆ ಚಶ್ಮೆ ಅಥವಾ ಸಂಪರ್ಕ ಲೆನ್ಸ್ ಇಲ್ಲದೆ ಹೊರಗಡೆ ಸಮಯ ಕಳೆಯಿರಿ.
ನಾನು ಕೂಡ ಕೇಳಿದ್ದೇನೆ, ಸೂರ್ಯನ ಬೆಳಕು ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುತ್ತದೆ ಮತ್ತು ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳನ್ನು ನಾಶ ಮಾಡುತ್ತದೆ. ಮತ್ತು ಇತ್ತೀಚೆಗೆ ಹೆಚ್ಚು ಚರ್ಚೆ ಆಗುತ್ತಿರುವುದು ಕೊಲೆಸ್ಟ್ರಾಲ್ ಅನ್ನು ಚರ್ಮದ ಕೆಳಗೆ ವಿಟಮಿನ್ ಡಿಗೆ ಪರಿವರ್ತಿಸುತ್ತದೆ. ಮತ್ತು ಇಂದು ಬಹಳಷ್ಟು ಜನರಿಗೆ ವಿಟಮಿನ್ ಕೊರತೆಯಾಗಿದೆ.
ಹೌದು, ಈ ವಿಟಮಿನ್ ಎಲುಬುಗಳನ್ನು ಬಲಪಡಿಸುತ್ತದೆ, ಶರ್ಕರಾ ಕಾಯಿಲೆ, ಕ್ಯಾನ್ಸರ್, ಹೃದಯ ಸಂಬಂಧಿ ಕಾಯಿಲೆಗಳ ತಡೆಗಟ್ಟುವಲ್ಲಿ ಸಹಾಯ ಮಾಡುತ್ತದೆ, ನಮ್ಮ ಇಮ್ಯುನಿಟಿಯನ್ನು ಉತ್ತಮಗೊಳಿಸುತ್ತದೆ. ಏಕೆಂದರೆ ಸೂರ್ಯನ ಬೆಳಕಿಗೆ ಒಳಪಡುವುದರಿಂದ ಶ್ವೇತ ರಕ್ತ ಕಣಗಳ ಸಂಖ್ಯೆಯು ರಕ್ಷಣಾ ಸೈನಿಕರು ಹೆಚ್ಚುತ್ತದೆ ಮತ್ತು ವೈರಸ್ ಮತ್ತು ಬ್ಯಾಕ್ಟೀರಿಯಾ ಅನ್ನು ಕೊಲ್ಲುತ್ತವೆ. ಮತ್ತು ಇದು ಖಿನ್ನತೆಗೆ ಉತ್ತಮ ಪರಿಹಾರವಾಗಿದೆ.
ಈಗ ನಾವು ಇನ್ನೊಂದು ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಮತ್ತೊಂದು ಪರಿಹಾರ ಪೆಂತೆರಾಂಕ.
ಶ್ರದ್ಧೆ ಎಂದರೆ ಹಾನಿಕಾರಕವಾದ ಎಲ್ಲದರಿಂದ ದೂರವಿರುವುದು ಮತ್ತು ಉತ್ತಮವಾದದ್ದನ್ನು ಸಮತೋಲಿತವಾಗಿ ಬಳಸುವುದು. ಇದು ಆಹಾರ ಅಥವಾ ಸೂರ್ಯನ ಬೆಳಕಿಗೆ ಮಾತ್ರವಲ್ಲ, ಎಲ್ಲ ಅಭ್ಯಾಸಗಳಲ್ಲಿ.
ಧೂಮಪಾನವು ನಿಮ್ಮ ದೇಹದ ಪ್ರತಿಯೊಂದು ಅಂಗಕ್ಕೂ ಹಾನಿ ಮಾಡುತ್ತದೆ. ಅಧಿಕಾಂಶ ರಸ್ತೆ ಅಪಘಾತಗಳು ಮದ್ಯದ ಬಳಕೆಯನ್ನು ಒಳಗೊಂಡಿವೆ. ಮದ್ಯಪಾನ ಮಾಡುವವರು ನಿಷೇಧಿತ ಮಾದಕ ದ್ರವ್ಯಗಳನ್ನು ಬಳಸುವ ಸಾಧ್ಯತೆ ಹೆಚ್ಚು. ಕಾಫಿ ಒಂದು ಜನಪ್ರಿಯ, ಕಾನೂನಾತ್ಮಕ ಮತ್ತು ಖಂಡಿತವಾಗಿ ವ್ಯಸನಕಾರಿಯಾಗಿದೆ. ಹಳೆಯ ಅಭ್ಯಾಸಗಳನ್ನು ಉತ್ತಮವಾದ ಇತರ ಅಭ್ಯಾಸಗಳಿಂದ ಬದಲಾಯಿಸಿ. ಕುಟುಂಬ ಮತ್ತು ಸ್ನೇಹಿತರಿಂದ ಬೆಂಬಲ ಪಡೆಯಿರಿ. ದೇವರ ಶಕ್ತಿಯ ಮೇಲೆ ನಂಬಿಕೆ ಇಡಿ ಜಯಿಸಲು.
ಶುದ್ಧ ಗಾಳಿ. ನಾವು ಆಹಾರವಿಲ್ಲದೆ ವಾರಗಳ ಕಾಲ, ನೀರಿಲ್ಲದೆ ದಿನಗಳ ಕಾಲ ಬದುಕಬಹುದು, ಆದರೆ ಗಾಳಿಯಿಲ್ಲದೆ, ಆಕ್ಸಿಜನ್ ಇಲ್ಲದೆ ಕೇವಲ ಕೆಲವು ನಿಮಿಷಗಳಷ್ಟೇ ಬದುಕಬಹುದು. ಬೆಟ್ಸಿ, ನೀವು ಖಂಡಿತವಾಗಿ ಕ್ರಾಸ್ ಫ್ಲೂಟ್ ವಾದ್ಯವನ್ನು ವಾದಿಸಲು ಉಸಿರಾಟದ ವ್ಯಾಯಾಮ ಮಾಡಿದ್ದೀರಿ.
ದೇವರು ನಮಗೆ ಈ ಬೆಟ್ಟಗಳಲ್ಲಿ ಇಷ್ಟು ಶುದ್ಧ ಗಾಳಿ ನೀಡಿದ್ದಾರೆ. ಇದು ರಕ್ತವನ್ನು ಜೀವಂತಗೊಳಿಸುತ್ತದೆ, ಮನಸ್ಸನ್ನು ಶಾಂತಗೊಳಿಸುತ್ತದೆ, ಜೀರ್ಣಕೋಶಗಳನ್ನು ಕೊಲ್ಲುತ್ತದೆ ಮತ್ತು ಶ್ವಾಸಕೋಶಗಳನ್ನು ಶುದ್ಧಗೊಳಿಸಲು ಸಹಾಯ ಮಾಡುತ್ತದೆ.
ಮೂಗಿನಿಂದ ಉಸಿರಾಡಿ, ಧೂಮಪಾನ ಮಾಡಬೇಡಿ ಮತ್ತು ಮಾಲಿನ್ಯವಿರುವ ಸ್ಥಳದಲ್ಲಿ ಇರಲು ತಪ್ಪಿಸಿ. ನಿಮ್ಮ ಶರೀರವನ್ನು ನೇರವಾಗಿ ಇಡಿ ಮತ್ತು ನಿಮ್ಮ ಕುರ್ಚಿಯಲ್ಲಿನ ಸ್ಥಾನವನ್ನು ಗಮನದಲ್ಲಿಡಿ. ದುಡ್ಡು ಮಾಡಿಕೊಳ್ಳಬೇಡಿ. ನಿಮ್ಮ ಮಲಗುವ ಕೋಣೆಯ ಕಿಟಕಿಗಳನ್ನು ತೆರೆದಿಡಿ. ಆಳವಾದ ಉಸಿರಾಟದ ಪ್ರಯೋಜನಗಳು: ಶರೀರವನ್ನು ಶಾಂತಗೊಳಿಸಿ, ಮೆದುಳಿಗೆ ಶುದ್ಧ ಆಕ್ಸಿಜನ್ ಒದಗಿಸಿ, ಸ್ಪಷ್ಟವಾದ ಚಿಂತನಕ್ಕೆ, ಶ್ವಾಸಕೋಶದ ಸೋಂಕುಗಳನ್ನು ತಡೆಯಲು ಸಹಾಯ ಮಾಡುತ್ತದೆ ಮತ್ತು ಆಳವಾದ ನಿದ್ರೆಗೆ ಕಾರಣವಾಗುತ್ತದೆ. ನೀವು ಶೀತವಾಗುತ್ತಿರುವಂತೆ ಭಾಸವಾಗಿದ್ರೆ 10 ನಿಮಿಷಗಳ ಕಾಲ ಆಳವಾಗಿ ಉಸಿರಾಡಲು ಪ್ರಯತ್ನಿಸಿ, ಮುಖ ಮತ್ತು ಕೈಗಳ ಚರ್ಮವು ಕೀಳ್ಮಟ್ಟಕ್ಕೆ ಬರುವ ತನಕ. ಆಕ್ಸಿಜನ್ ಇಮ್ಯೂನ್ ವ್ಯವಸ್ಥೆಯ ಒಬ್ಬ ಸ್ನೇಹಿತ. ವಾರಕ್ಕೆ ಒಂದು ಬಾರಿ ನಿಮ್ಮ ಬೆಡ್ ಶೀಟ್ಗಳನ್ನು ಕೆಲವು ಗಂಟೆಗಳ ಕಾಲ ಅಥವಾ ಸಂಪೂರ್ಣ ದಿನ ಸೂರ್ಯನ ಕಿರಣಕ್ಕೆ ಇಡಿ. ವಿಶ್ರಾಂತಿ.
ನೀವು ಬಹಳ ಪರಿಣಾಮಕಾರಿ ಚರ್ಮದ ಮಾಸ್ಕ್ರ ರಹಸ್ಯವನ್ನು ತಿಳಿದಿದ್ದೀರಾ? ನೋಟ್ ಮಾಡಿ. ಒಳ್ಳೆಯ ನಿದ್ರೆ. ಇನ್ನೇನು ದಾನಿಯಲ?
ನೀವು ವಿಶ್ರಾಂತಿ ಪಡೆಯಲು ಹಾಸಿಗೆಯ ಮೇಲೆ ಬಿದ್ದು ನಿದ್ರಿಸುವ ಅಗತ್ಯವಿಲ್ಲ. ಹಾಗಾದರೆ ದಿನಚರಿಯಲ್ಲಿ ಒಂದೇ ಬದಲಾವಣೆ, ಹಿಂದಿನ ಚಟುವಟಿಕೆಗೆ ಬದಲಾಗುವಂತಹ ಏನಾದರೂ ಮಾಡುವುದರಿಂದ ವಿಶ್ರಾಂತಿ ಪಡೆಯಲು ಸಹಾಯವಾಗುತ್ತದೆ.
ಹಾಗಾದರೆ ಗಣಿತದ ಕಠಿಣ ಪಾಠದ ನಂತರ ಕಲ್ಲುಗಳನ್ನು ಒಯ್ಯುವುದು ಶಾಂತಿಕರವಾಗಿದೆಯೇ?
ಖಚಿತವಾಗಿ. ಕಲ್ಲುಗಳನ್ನು ಒಯ್ಯುವ ನಂತರ ನೀವು ಪುಸ್ತಕ ಓದುತ್ತಾ ವಿಶ್ರಾಂತಿ ಪಡೆಯಬಹುದು. ಹೀಗಾಗಿ ಶರೀರದ ಮತ್ತು ಮಾನಸಿಕ ಕೆಲಸದ ನಡುವೆ ಬದಲಾವಣೆ ಮಾಡುವುದು ಒಂದು ಮಾರ್ಗವಾಗಿದೆ. ತೀವ್ರ ಒತ್ತಡದ ನಂತರ ಕಾಡಿನ ಸುಂದರತೆಯಲ್ಲಿ ನಡೆಯುವುದು ಕೂಡ ಉತ್ತಮ.
ಡೇನಿಯಲ, ನಿಮ್ಮ ಅಧ್ಯಯನದ ದಿನಚರಿಯಲ್ಲಿ ಇದನ್ನು ಅನ್ವಯಿಸಿ. ಒಂದು ವಿರಾಮ ತೆಗೆದುಕೊಳ್ಳಿ, ನಡೆಯಿರಿ, ನೀರು ಕುಡಿಯಿರಿ, ಸೂರ್ಯ ಮತ್ತು ಗಾಳಿಯನ್ನು ಅನುಭವಿಸಿ. ನಿಮ್ಮ ಗಮನ ಮತ್ತು ನೆನಪು ಪುನರುಜ್ಜೀವಿತವಾಗುತ್ತದೆ.
ಈಗ ರಾತ್ರಿ ನಿದ್ರೆಯ ಬಗ್ಗೆ ಕೆಲವು ಶಿಫಾರಸುಗಳು. ಪ್ರತಿ ರಾತ್ರಿ 7ರಿಂದ 8 ಗಂಟೆಗಳ ಕಾಲ ನಿದ್ರಿಸು. ಹಜ್ಮ ಮುಗಿದ ನಂತರ ಹೊಟ್ಟೆ ಮೇಲೆ ಬಿದ್ದು ನಿದ್ರಿಸುವುದು ಮುಖ್ಯ. ಮಲಗುವ 2ರಿಂದ 3 ಗಂಟೆಗಳ ಮೊದಲು ಬೇಗನೆ ತಿನ್ನಿರಿ ಮತ್ತು ಲಘು ಆಹಾರ ಮತ್ತು ರಾತ್ರಿ ಶ್ರೇಷ್ಠವಾದ ನಿದ್ರೆ ಶಾರೀರಿಕ ಚಟುವಟಿಕೆಗೆ ಮುನ್ನವೇ ಬರುತ್ತದೆ. ದಿನದಲ್ಲಿ ಸ್ನಾಯುಗಳನ್ನು ವ್ಯಾಯಾಮ ಮಾಡುವವರು ರಾತ್ರಿ ಉತ್ತಮ ನಿದ್ರೆ ಪಡೆಯುತ್ತಾರೆ. ಜ್ಞಾನಿ ಸೊಲೊಮೋನ್ ಹೇಳುತ್ತಾನೆ, ಶ್ರಮಿಕನ ನಿದ್ರೆ ಸಿಹಿ, ಅವರು ಕಡಿಮೆ ತಿನ್ನಲಿ ಅಥವಾ ಹೆಚ್ಚು ತಿನ್ನಲಿ.
ಆದರೆ ಶ್ರೀಮಂತನ ಸಮೃದ್ಧಿ ಅವನಿಗೆ ನಿದ್ರಿಸಲು ಬಿಡುವುದಿಲ್ಲ. ಹಾಗೂ ಮನಸ್ಸು ಶಾಂತವಾಗಿರಬೇಕು ಮತ್ತು ಎಲ್ಲರೊಂದಿಗೆ ಶಾಂತವಾಗಿರಬೇಕು. ಎಲ್ಲ ಔಷಧಿಗಳು ಪರಸ್ಪರ ಸಂಬಂಧಿತವಾಗಿರುವುದು ಆಸಕ್ತಿಯಾಗಿದೆ.
ಮದ್ಯ, ಸಿಗರೇಟು ಮತ್ತು ಕಾಫಿನ್ ಇಲ್ಲ. ಕಿಟಕಿಗಳನ್ನು ತೆರೆಯಿರಿ ಮತ್ತು ಶುದ್ಧ ಗಾಳಿಯನ್ನು ಒಳಗೆ ಬರುವಂತೆ ಬಿಡಿ. ನಿಮ್ಮ ಮೊಬೈಲ್ ಅಥವಾ ಅಪ್ಲಿಕೇಶನ್ನ ಸೆಟ್ಟಿಂಗ್ಗಳಲ್ಲಿ ನಿಮ್ಮ ಪರದೆಗೆ ಹೆಚ್ಚು ಕೆಂಪು ಬಣ್ಣವನ್ನು ನೀಡಿರಿ. ಇದು ನೀಲಿ ಬೆಳಕಿನ ಪ್ರಮಾಣವನ್ನು ಕಡಿಮೆ ಮಾಡುತ್ತದೆ. ನೀವು ನಿದ್ರೆಗೆ ಹೋಗುವ ಮೊದಲು ನಿಮ್ಮ ಮೊಬೈಲ್ ಅಥವಾ ಇತರ ಪರದೆಗಳಲ್ಲಿ ಹೆಚ್ಚು ಸಮಯ ಕಳೆಯದಂತೆ ಮಾಡಿದರೆ ಅದು ಉತ್ತಮ.
ನಿದ್ರೆಗೆ ಹೋಗುವ ಮೊದಲು 20 ನಿಮಿಷಗಳ ಕಾಲ ಬೈಬಲ್ ಓದಿ, ಏಕೆಂದರೆ ಇದು ರಾತ್ರಿ ಕನಸುಗಳನ್ನು ತಡೆಯುತ್ತದೆ. ನಿಮ್ಮ ಕೊಠಡಿಯ ಬೆಳಕು ಕಡಿಮೆ ಮಾಡಿ, ವಿಶೇಷವಾಗಿ ಬಿಳಿ ಮತ್ತು ನೀಲಿ ಬೆಳಕು. ಚೆನ್ನಾಗಿ ಮಲಗಲು ದೇವರನ್ನು ಕೇಳಿ. ಚೆನ್ನಾಗಿ ನಿದ್ರಿಸುವುದು ಮಹತ್ವಪೂರ್ಣ. ದಿನದ ಚುರುಕನ್ನು ಮತ್ತು ಸೃಜನಶೀಲತೆಯನ್ನು ಹೆಚ್ಚಿಸುತ್ತದೆ. ಮಾರ್ಗದ ಅಪಘಾತದ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಅದು ಕಲಿಯುವ ಮತ್ತು ಕಲಿತದ್ದನ್ನು ನೆನೆಸಿಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಮತ್ತು ನೋವನ್ನು ನಿಭಾಯಿಸುವ ಸಾಮರ್ಥ್ಯವನ್ನು ಸುಧಾರಿಸುತ್ತದೆ.
ಪ್ರತಿ ವಾರದಲ್ಲಿ ಒಂದು ದಿನ ವಿಶ್ರಾಂತಿ ಹೊಂದುವುದು ಅತ್ಯಂತ ಅಗತ್ಯವಾಗಿದೆ ಮತ್ತು ವಾರ್ಷಿಕ ರಜೆಯ ಕಾಲಾವಧಿ ಹೊಂದುವುದು ಬಹಳ ಸಹಾಯಕರಾಗಿದೆ. ಮರುಬಾರಿಗೆ ನನ್ನನ್ನು ರಜೆಯಲ್ಲಿ ಭೇಟಿಯಾಗಲು ಬನ್ನಿ, ಡ್ಯಾನಿಯೆಲಾ.
ಯಾವುದೇ ಯೋಜನೆಗಳು ಇದ್ದವೆ?
ದೇವರಲ್ಲಿ ವಿಶ್ವಾಸ. ಈಗ ನಾನು ನನ್ನ ಪತಿ ಡ್ಯಾನಿಯಲ್ ಅವರನ್ನು ಈ ಔಷಧಿಯ ಬಗ್ಗೆ ಕಾಮೆಂಟ್ ಮಾಡಲು ಆಹ್ವಾನಿಸುತ್ತೇನೆ. ಇತರ ಬೈಬಲ್ ವಿಷಯದ ವಿಡಿಯೋಗಳ ಲಭ್ಯತೆಯನ್ನು ನೆನೆಸಿಕೊಳ್ಳುತ್ತಾ 3 ದೇವದೂತ ಸಂದೇಶಗಳನ್ನು.
ನೀವು ದೇವರಲ್ಲಿ ನಂಬುತ್ತೀರಾ? ದೇವರೊಂದಿಗೆ ಸಂಬಂಧ ಹೊಂದುವುದು ಆಂತರಿಕ ಶಾಂತಿಯನ್ನು ಉಂಟುಮಾಡುತ್ತದೆ ಮತ್ತು ಸ್ಥಿರತೆಯನ್ನು ನೀಡುತ್ತದೆ, ಇತರರನ್ನು ಕ್ಷಮಿಸಲು ಶಕ್ತಿ ನೀಡುತ್ತದೆ. ನಿಮಗೆ ಇಷ್ಟವಿಲ್ಲದವರಿಗಾಗಿ ಪ್ರಾರ್ಥಿಸುವುದು ಮತ್ತು ಅವರಿಗೆ ಶುಭ ಹಾರೈಸುವುದು ರಹಸ್ಯವಾಗಿದೆ. ನೀವು ಇದರಿಂದ ಏನು ವ್ಯತ್ಯಾಸವಾಗುತ್ತದೆ ಎಂದು ನೋಡುತ್ತೀರಿ. ದೇವರಲ್ಲಿ ವಿಶ್ವಾಸ ಇಡುವುದು ಮನೆಗೆ ಪ್ರೀತಿಯನ್ನು ತರುತ್ತದೆ ಮತ್ತು ಸಮಸ್ಯೆಗಳು ಮತ್ತು ಗಾಯಗಳನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ವಿಶ್ವಾಸದಲ್ಲಿ ಹೇಗೆ ಬೆಳೆಯುವುದು? ಅನುಭವದಿಂದ ವಿಶ್ವಾಸ ಬೆಳೆಯುತ್ತದೆ. ಪ್ರಾರ್ಥನೆಗಳಿಗೆ ಉತ್ತರಗಳು ವಿಶ್ವಾಸವನ್ನು ಬಲಪಡಿಸುತ್ತವೆ. ದೇವರು ನಮ್ಮನ್ನು ತಂದೆಯಂತೆ ನೋಡಿಕೊಳ್ಳುತ್ತಾನೆ ಎಂಬುದನ್ನು ತಿಳಿಯಿರಿ. ನಾವು ಅವರ ಉಪಸ್ಥಿತಿಯನ್ನು ಬಯಸಿದರೆ ಮತ್ತು ಅವರನ್ನು ದೂರವಿಡದಂತೆ ಬದುಕಿದರೆ ಅವರು ಎಂದಿಗೂ ನಮ್ಮನ್ನು ತೊರೆಯುವುದಿಲ್ಲ. ಪ್ರಾರ್ಥನೆ ಎಂದರೆ ದೇವರೊಂದಿಗೆ ಸ್ನೇಹಿತನಂತೆ ಮಾತನಾಡುವುದು. ಇದು ಜೀವನದ ಸವಾಲುಗಳನ್ನು ಎದುರಿಸಲು ನಮಗೆ ಶಕ್ತಿ ನೀಡುತ್ತದೆ. ಆದ್ದರಿಂದ ಇದನ್ನು ಆತ್ಮದ ಉಸಿರೆಂದು ಕರೆಯಲಾಗುತ್ತದೆ.
ನಮ್ಮ ತೋಟದಲ್ಲಿ ನಾನು ಪ್ರಾರ್ಥಿಸಲು ಬಳಸುವ ಒಂದು ಕೋಣೆ ಇದೆ. ನಿನ್ನ ಮನೆಯಲ್ಲಿದ್ದರೆ ದೇವರೊಂದಿಗೆ ಮಾತನಾಡಲು ವಿಶೇಷ ಸ್ಥಳವನ್ನು ಮೀಸಲಾಗಿಡು. ಆಗ ಬಾಗಿಲು ಮುಚ್ಚಿ ಅವರ ಉಪಸ್ಥಿತಿಯನ್ನು ಹುಡುಕಿ. ನಾನು ಸಹ ಸಾಯಂಕಾಲ ಪ್ರಾರ್ಥಿಸಲು ಇಷ್ಟಪಡುವೆ, ಇಸಾಕ್ ಮಾಡಿದಂತೆ. ದಾನಿಯೇಲ್ ಮತ್ತು ದಾವೀ ದಿನಕ್ಕೆ 3 ಬಾರಿ ಸೃಷ್ಟಿಕರ್ತನೊಂದಿಗೆ ಚಿಕ್ಕ ಮಾತುಕತೆ ನಡೆಸಲು ಸಮಯ ಮೀಸಲಾಗಿಡುತ್ತಿದ್ದರು.
ಆಧ್ಯಾತ್ಮಿಕ ಸಂದರ್ಭಕ್ಕೆ ನಾವು ಪ್ರವೇಶಿಸುತ್ತಿರುವಾಗ ಮನಸ್ಸು ಮತ್ತು ಶರೀರದ ಸಂಪರ್ಕದ ಬಗ್ಗೆ ಕೆಲವು ಒತ್ತಿಸುವಿಕೆಗಳನ್ನು ಇಲ್ಲಿ ಸೇರಿಸಲು ಬಯಸುತ್ತೇವೆ. 10ರಲ್ಲಿ 9 ಕಾಯಿಲೆಗಳು ಮನಸ್ಸಿನಲ್ಲಿ ಹುಟ್ಟಿಕೊಂಡಿವೆ. ಮನೆಯಲ್ಲಿನ ಗೊಂದಲವು ಆತ್ಮವನ್ನು ಕಡಿಯುತ್ತಿರಬಹುದು. ಮರುಮೋಚನೆ ಮನಸ್ಸನ್ನು ಅಸ್ಥಿರಗೊಳಿಸುತ್ತದೆ. ಶಾಶ್ವತವಾಗಿ ಸುಡುವ ನರಕದಂತಹ ತಪ್ಪು ಸಿದ್ಧಾಂತಗಳು ದುಷ್ಟರನ್ನು ಶಾಶ್ವತವಾಗಿ ಹಿಂಸಿಸಲು ಕಾರಣವಾಗುತ್ತವೆ. ಇದು ದೇವರ ಪಾತ್ರದ ವಿಕೃತ ನೋಟವನ್ನು ನೀಡುತ್ತದೆ. ಕ್ರಿಸ್ತನ ಧರ್ಮವು ಪಾಗಲಿಕತೆಯನ್ನು ಉಂಟುಮಾಡುವ ಬದಲು ಇದು ಅತ್ಯಂತ ಪರಿಣಾಮಕಾರಿ ಔಷಧಿಗಳಲ್ಲಿ ಒಂದಾಗಿದೆ. ಇದು ನರಗಳಿಗೆ ಶಕ್ತಿಯುತ ಶಾಂತಿಕರ್ತ.
ಮಹಿಳೆಯರ ಆರೋಗ್ಯದ ಬಗ್ಗೆ ಈ ಚರ್ಚೆಯನ್ನು ಮುಗಿಸಲು ನಾವು ಹೆಚ್ಚು ಪ್ರಶ್ನಿಸಲಾಗದ, ಆದರೆ ಮಹಿಳೆಯರ ಆರೋಗ್ಯದಲ್ಲಿ ಮಹತ್ವಪೂರ್ಣವಾದ ಒಂದು ವಿಷಯವನ್ನು ಚರ್ಚಿಸುತ್ತೇವೆ. ಅದು ಮಹಿಳಾ ರೋಗಗಳ ಅರ್ಧವು ಉಡುಗೆಯಲ್ಲಿನ ತಪ್ಪಿನಿಂದ ಉಂಟಾಗುತ್ತದೆ. ನಾನು ನಿಮ್ಮಿಬ್ಬರಿಗೆ ಕಾಮೆಂಟ್ ಮಾಡಲು ಅವಕಾಶ ನೀಡುತ್ತೇನೆ.
ನಿಜವಾಗಿಯೂ ನಿಮ್ಮ ವೈದ್ಯರಿಂದ ನಿಮ್ಮ ಉಡುಗೆಯ ಬಗ್ಗೆ ನೀವು ಕೇಳಲ್ಪಟ್ಟಿದ್ದೀರಾ? ಅವರು ಬಹಳಷ್ಟು ಒಪ್ಪುವುದಿಲ್ಲ. ಆದರೆ ಈ ಕೊರತೆಯು ಕೆಲವು ಪರಿಗಣನೆಗಳನ್ನು ಗಮನದಲ್ಲಿಟ್ಟುಕೊಳ್ಳುವ ಮಹತ್ವವನ್ನು ಕಡಿಮೆ ಮಾಡುತ್ತಿಲ್ಲ.
ಮೊದಲು, ಸಂಪೂರ್ಣ ಆರೋಗ್ಯಕ್ಕೆ ಸಂಪೂರ್ಣ ರಕ್ತ ಸಂಚಲನ ಅಗತ್ಯವಿದೆ. ಆದರೆ ಜೀವಿತಾಂಶಗಳಲ್ಲಿನ ಅಂಗಗಳು, ಕೈಗಳು, ಕಾಲುಗಳು ಚೀಟ ಮತ್ತು ಅಸುರಕ್ಷಿತವಾಗಿರುವಾಗ ಅವುಗಳನ್ನು ಹೊಂದಿಸಲು ಸಾಧ್ಯವಿಲ್ಲ, ಏಕೆಂದರೆ ಅವುಗಳಿಗೆ ಸಾಕಷ್ಟು ಉಡುಗೆ ಇಲ್ಲ. 3 ಅಥವಾ 4 ಪಟ್ಟು ಹೆಚ್ಚು ಉಡುಗೆ ಶರೀರದ ಮುಖ್ಯ ಭಾಗದಲ್ಲಿ, ಜೀವಿತಾಂಶಗಳಿರುವ ಸ್ಥಳದಲ್ಲಿ, ಹೃದಯ, ಹೊಟ್ಟೆ, ಯಕೃತ್, ಪೆಲ್ವಿಕ್ ಅಂಗಗಳನ್ನು ಹೆಚ್ಚು ರಕ್ತದಿಂದ ತುಂಬಿಸುತ್ತವೆ.
ಎರಡನೆಯದಾಗಿ, ಪ್ರತಿಯೊಂದು ಉಡುಗೆಯ ತುಂಡು ಶರೀರಕ್ಕೆ ಸರಿಯಾಗಿ ಹೊಂದಿರಬೇಕು. ಇದರಿಂದ ರಕ್ತದ ಸಂಚಲನವನ್ನು ಅಡ್ಡಗೊಳಿಸುವುದಿಲ್ಲ ಅಥವಾ ಉಸಿರಾಟವನ್ನು ಮುಚ್ಚುವುದಿಲ್ಲ. ಚರ್ಮದಲ್ಲಿ ಗುರುತುಗಳನ್ನು ಬಿಡದಂತೆ ಸ್ವತಂತ್ರ ಚಲನೆ ಮತ್ತು ಸರಿಯಾದ ಶ್ರೇಣಿಯನ್ನು ಸಹ ಉತ್ತೇಜಿಸುತ್ತದೆ. ನೀವು ಗಮನಿಸಬೇಕು, ನಿಮ್ಮ ಅಂತರಂಗ ಉಡುಗೆಯು ಕೆಳಗಿನ ಮತ್ತು ಮೇಲಿನ ಭಾಗ ಸೂಕ್ತ ರಕ್ತ ಸಂಚಲನವನ್ನು ಅಡ್ಡಗೊಳಿಸಬಾರದು.
ಮೂರನೆಯದಾಗಿ, ಡ್ಯೂಟರೋನಮಿ 22 ಪದ್ಯ 5ರಲ್ಲಿನ ಪ್ರಸ್ತಾವನೆಯು ಬೈಬಲ್ನ ಸಹ ಆಗಿದೆ. ಇದು ಫ್ಯಾಷನ್ನಲ್ಲಿ ಇರುವ ಜೀನ್ಸ್ ಬಟ್ಟೆ ಹಾಕುವ ಬದಲು, ಚರ್ಮ ಪ್ರದೇಶವನ್ನು ತಂಪಾಗಿಯೂ ಒಣಗಿಯೂ ಇಡುವ ಬದಲು, ವಿಶೇಷವಾಗಿ ಮಹಿಳೆಯರಿಗೆ ಹೊಂದುವ ಉಡುಗೆ. ಅದು ಉಡುಪು ಅಥವಾ ಸ್ಕರ್ಟ್ ಉತ್ತಮ ವಾಯು ಸಂಚಾರವನ್ನು ಒದಗಿಸುತ್ತದೆ. ಆಂತರಿಕ ಸ್ವಚ್ಛತೆಯ ಅಭ್ಯಾಸಗಳೊಂದಿಗೆ ಇದು ಗೈನಿಕೋಲಾಜಿಕಲ್ ಮತ್ತು ಮೂತ್ರ ಸಂಬಂಧಿತ ಗಂಭೀರ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ, ಇತರ ಹಲವಾರು ಸಮಸ್ಯೆಗಳ ನಡುವೆ.
ಅಂತಿಮವಾಗಿ, ನಾವು ನಮ್ಮ ಅಧ್ಯಯನ ಮತ್ತು ಪ್ರತಿಬಿಂಬವನ್ನು ಆಳವಾಗಿಸುವ ಮತ್ತು ಮಾಡಬೇಕಾದ ವಿಷಯಗಳ ಸುಳಿವು ಮಾತ್ರ ಖಂಡಿತವಾಗಿಯೂ ಇರುತ್ತದೆ. ದೇವರ ಇಚ್ಛೆ ನಡೆಯಲಿ ಮತ್ತು ಇದು ನಿಮ್ಮ ಇಚ್ಛೆಯಾದರೆ ಈ ವಾಗ್ದಾನಕ್ಕೆ ಹಿಡಿದಿಟ್ಟುಕೊಳ್ಳಿ. ದೇವನು ನಮ್ಮಲ್ಲಿ ಕಾರ್ಯನಿರ್ವಹಿಸುತ್ತಿರುವವರು ಇಚ್ಛಿಸುವುದು ಮತ್ತು ಕಾರ್ಯಗತಗೊಳಿಸುವುದು ಅವರ ಉತ್ತಮ ಇಚ್ಛೆಯ ಪ್ರಕಾರ. ಫಿಲಿಪ್ಪಿಯನ್ನರು 2:13.
ವಿಶ್ವಾಸ ಮತ್ತು ಜಯ.